ಚೇಳೂರು ತಾಲೂಕಿನ ಸೋಮನಾಥಪುರ ಗ್ರಾಮದ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ ಚುನಾವಣೆ 5 ವರ್ಷಗಳೊಮ್ಮೆ ನಡೆಯುತ್ತಿತ್ತು. ಬ್ಯಾಂಕ್ ಅಭಿವೃದ್ಧಿ ಹಿತದೃಷ್ಟಿಯಿಂದ ಹಣ ಪೋಲು ಮಾಡದೆ, ಚುನಾವಣೆ ನಡೆಸದೆ ಎಲ್ಲ ಠೇವಣಿದಾರರ, ರೈತರ ಮನ ಒಲಿಸಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಳ್ಳುತ್ತಿದ್ದರು. ಈ ಹಿಂದೆ ಒಂದು ಬಾರಿ ಚುನಾವಣೆ ನಡೆಯಿತಾದರೂ ಅಭಿವೃದ್ಧಿಯತ್ತ ಸಾಗುತ್ತಿದ್ದ ಬ್ಯಾಂಕ್ ಲೇವಾದೇವಿ ಸಹಿಸದ ಕೆಲವರು ಈ ಬಾರಿ ಅವಿರೋಧ ಆಯ್ಕೆ ಮಾಡಬಾರದೆಂದು ಚುನಾವಣೆ ನಡೆಸಲು ಹುನ್ನಾರ ನಡೆಸಿದ್ದರು. ಈ ಹಿನ್ನೆಲೆಯಲ್ಲಿ ಚುನಾವಣೆ ದಿನಾಂಕ ಘೋಷಣೆಯಾಗಿ ಇಂದು ಭಾರೀ ಪೊಲೀಸ್ ಬಂದೋಬಸ್ತಿನಲ್ಲಿ ಚುನಾವಣೆ ನಡೆಯಿತು. ಈ ಸಹಕಾರ ಬ್ಯಾಂಕ್ ಚುನಾವಣೆಗೆ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ನಾಚಿಸುವಂತೆ ನಡೆಸಿದ್ದು ವಿಶೇಷ. ಸೋಮನಾಥಪುರ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ ಚುನಾವಣೆಯಲ್ಲಿ ಸಾಲಗಾರರ ಕ್ಷೇತ್ರದಲ್ಲಿ 721 ಮತದಾರರು, ಠೇವಣಿದಾರರ ಕ್ಷೇತ್ರದಲ್ಲಿ 75 ಮತದಾರರು ಸೇರಿ ಒಟ್ಟು 796 ಮತದಾರರಿದ್ದು 12 ಸ್ಥಾನಗಳಿಗೆ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ನಡೆಯಬೇಕಾಗಿತ್ತು. ಇಂದು ಚುನಾವಣಾ ಕಣದಲ್ಲಿ ಎರಡು ಗುಂಪುಗಳಾಗಿ 25 ಜನ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿ ಕಣದಲ್ಲಿದ್ದರು. ಸಾಲಗಾರರಲ್ಲದ ಕ್ಷೇತ್ರದಿಂದ ನಿರ್ದೇಶಕರಾಗಿ ಬೂದಿಲಪಲ್ಲಿ ಚಂದ್ರಶೇಖರ ರೆಡ್ಡಿ ಅವಿರೋಧವಾಗಿ ಆಯ್ಕೆಯಾದರೆ, ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಗೌನೂರುಪಲ್ಲಿ ಬಯ್ಯಾರೆಡ್ಡಿ, ಮರಿಮಾಕಲಪಲ್ಲಿ P Muthireddy, Bayareddy, B Venkataramanappa, MS Venkateshareddy, Reddamma, Venkataramanamma, Venkatesh, Gangappa, Azad Baig ಮತ್ತು ಠೇವಣಿದಾರರ ಕ್ಷೇತ್ರದಿಂದ ಮಂಜುನಾಥ ರೆಡ್ಡಿ ಚುನಾಯಿತರಾಗಿದ್ದಾರೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪಾತಪಾಳ್ಯ ಚೇಳೂರು ಪೊಲೀಸರು ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಸೋಮನಾಥಪುರ ವ್ಯವಸಾಯ ಸೇವಾ ಸಹಕಾರ ಸಂಘದ ಹೆಚ್ಚುವರಿ ಕಾರ್ಯದರ್ಶಿ C Venkataramanappa, CEO Nagamani, SM Lavanya, BR Umadevi, ಸಿಬ್ಬಂದಿಯಾದ ನರೇಶ್, ನರಸಿಂಹಪ್ಪ, ನಲ್ಲಗುಟ್ಲಪಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಸಿಇಒ ಮಂಜುನಾಥ ರೆಡ್ಡಿ ಇನ್ನೂ ಹಲವರು ಹಾಜರಿದ್ದರು.
ಒಟ್ಟು 12 ಸ್ಥಾನಕ್ಕೆ ಚುನಾವಣೆ ನಡೆಯಿತು. 12 ಸ್ಥಾನಗಳಲ್ಲಿ ಸಾಲಗಾರ ಕ್ಷೇತ್ರಕ್ಕೆ 4 ಜನ, SC 1, ST 1, ಪ್ರವರ್ಗ ಎ 1, ಪ್ರವರ್ಗ ಬಿ 1, ಮಹಿಳಾ ಮೀಸಲು 2 ಕ್ಷೇತ್ರ, ಸಾಲಗಾರರಲ್ಲದ ಸಾಮಾನ್ಯ ಕ್ಷೇತ್ರ, ಠೇವಣಿದಾರರ ಕ್ಷೇತ್ರ, ಈ ಕ್ಷೇತ್ರಗಳು ಆಯ್ಕೆ ಆಗಬೇಕಾಯಿತು. ಸಾಲಗಾರರಲ್ಲದ ಕ್ಷೇತ್ರ ಆಗಲೇ ಅವಿರೋಧ ಆಯ್ಕೆ ಆಗಿತ್ತು. ಇವತ್ತು ಸಾಲಗಾರರಲ್ಲ ಸಾಮಾನ್ಯದಲ್ಲಿ ಮತ್ತಿರೆಡ್ಡಿ ಪ್ರಿ ಬಿನ್ ನಾಗೆ ಪಾರೇಶಪ್ಪ ಮರಿಮಕ್ಕಳಪಲ್ಲಿ ಸಾಮಾನ್ಯ, ಬಯ್ಯಾರೆಡ್ಡಿ ಚಿನ್ನಬಯ್ಯಪ್ಪ ನಕ್ಕಲಪಲ್ಲಿ ಸಾಮಾನ್ಯ, ವೆಂಕಟರಮಣಪ್ಪ ಬಿ ಗೊಲ್ಲ ಬಯ್ಯಪ್ಪ ದೇವಲಾರಪಲ್ಲಿ ಸಾಮಾನ್ಯ, ವೆಂಕಟೇಶ್ ಶೇಷಾರೆಡ್ಡಿ MS M Shankarareddy Lakkasandra ಸಾಮಾನ್ಯ. ಇವರು ಸಾಲಗಾರ ಸಾಮಾನ್ಯದಿಂದ ಆಯ್ಕೆಯಾಗಿರ್ತಾರೆ. ಗಂಗಪ್ಪ ಬಿನ್ ಗಂಗಪ್ಪ ಸೋಮನಾಥಪುರ ಇವರು ಪರಿಶಿಷ್ಟ ಜಾತಿಯಿಂದ ಆಯ್ಕೆಯಾಗಿರ್ತಾರೆ. ವೆಂಕಟೇಶಪ್ಪ ವೆಂಕಟಯ್ಯಪ್ಪ ರಾಜವರಪಲ್ಲಿ ಪರಿಶಿಷ್ಟ ಪಂಗಡದಿಂದ ಆಯ್ಕೆಯಾಗಿರ್ತಾರೆ. ಆಜಾದ್ ಬೇಗ್ ಮುಸ್ತಾಫ್ ಬೇಗ್.
Ganesh R, CTV news, Bagepalli.